ಆಧುನಿಕ ಬೇಸಾಯ ಪದ್ಧತಿ ಅಳವಡಿಸಿಕೊಂಡಿರುವ ರೈತರ ನಡುವೆ ಅಜ್ಜ ಮುತ್ತಜ್ಜರ ಕಾಲದ ಹಳೆಯ ಪದ್ಧತಿಯನ್ನೇ ಉಳಿಸಿಕೊಂಡು ಬಂದಿರುವುದು kumbrigudde subbanna. ಇವರು ತಮ್ಮ ಅಡಿಕೆ ತೋಟದಲ್ಲಿ ಉಪಬೆಳೆಯಾಗಿ ವೆನಿಲಾ, ಬಾಳೆ, ಸಣ್ಣ ಪ್ರಮಾಣದಲ್ಲಿ ಕಾಳುಮೆಣಸು ಕೂಡ ಬೆಳೆಯುತ್ತಾರೆ. ಇವರಿಗೆ ಸುಮಾರು ಮೂರು ಎಕರೆಯಷ್ಟು ಫಲ ಕೊಡುವ ಅಡಿಕೆ ತೋಟವಿದೆ. ಎರಡು ಎಕರೆಯಷ್ಟು ಇನ್ನೂ ಫಲ ಬರದ ಅಡಿಕೆ ತೋಟವೂ ಇದೆ. ಇವರಿಗೆ ಮೂರು ಕಡೆ ಜಮೀನಿದ್ದು ಮಾಸ್ತಿಬೇಣ ಎಂಬಲ್ಲಿರುವ ಒಂದೂವರೆ ಎಕರೆಯಷ್ಟು ಅಡಿಕೆ ತೋಟದಲ್ಲಿ ಈಗ ವೆನಿಲಾ ಚಿಗುರೊಡೆಯುತ್ತಿದೆ.
ಮೊದಲು ಒಂದು ನಾಲ್ಕು ಬಳ್ಳಿಯಿಂದ ಶುರು ಮಾಡಿ ಈಗ ಒಂದು ನೂರೈವತ್ತು ಬಳ್ಳಿಗೆ ಬಂದು ಮುಟ್ಟಿದ್ದೇನೆ.
ನೂರೈವತ್ತು ವೆನಿಲಾ ಬಳ್ಳಿ ಬೆಳೆದಿರಿ.
ಹೌದು ಹೌದು.
ನೀವು ಮೊದಲು ಬೆಳೆದಿದ್ರೆ ಇದನ್ನು ಯಾವಾಗಾದ್ರೂ?
ಮೊದಲು ಫಸ್ಟ್ ಬಂದಾಗ ಬೆಳೆದಿದ್ದೆ.
ಹಾಂ
ಅದಕ್ಕೆ ನಾವು ಈ ಗೊಬ್ಬರ ಗಿಡದ ಕೋಲನ್ನು ಹುಗಿದು ತೋಟದಲ್ಲೂ ಮಾಡಿದ್ದೆ.
ಹಾಂ
ಗೊಬ್ಬರ ಗಿಡದ ಕೋಲು ಹನ್ನೆರಡು ಫೂಟಿಂದ ಕೋಲೇ ಕಡಿದು ಅದನ್ನು ಒಂದು ಪ್ಲಾಟೇ ಬೇರೆ ಮಾಡಿದ್ದೆ.
ಹಾಂ
ಆನಂತರ ಅದಕ್ಕೆ ಕೊಳೆ ಬಂದು ಇದಾಗಿ ಅದು ಒಂದು ಸರಿ ಹೋಯ್ತು ಎಲ್ಲದು.
ಹಾಂ
ಆನಂತರ ನಮ್ಮ ಅಣ್ಣನ ಹತ್ರ ಒಂದು ನಾಲ್ಕು ಬಳ್ಳಿ ಇದ್ದಿತ್ತು, ಒಂದು ನಾಲ್ಕು ಕಟಿಂಗ್ ತಂದು ಇಲ್ಲಿ ನೆಟ್ಟಿಟ್ಟಿದ್ದೆವು ಮೊದಲು.
ಹಾಂ
ಅದು ಒಂದು ನಾಲ್ಕು ವರ್ಷದ ನಂತರ ಅಂದರೆ ಸ್ಲೋ ಗ್ರೋತ್ ಆಯಿತು ಅದು.
ಹಾಂ
ಒಂದು ನಾಲ್ಕು ವರ್ಷದ ನಂತರ ಕಡೆಗೆ ತಿರ್ಸ್ಲಿಕ್ಕೆ ಬಂತು.
ಹಾಂ.
ಅದರಿಂದನೇ ಈಗ ಅದನ್ನೇ ಕಟ್ ಮಾಡಿ ಈಗ ನೆಟ್ಟು ಈಗ ನೂರೈವತ್ತು ಬಳ್ಳಿಗೆ ಬಂದು ಮುಟ್ಟಿದ್ದೇನೆ.
ನೀವು ಮೊದಲು ಹಾಗಾದರೆ ಬ ವ್ಯಾಪಾರ ಮಾಡಲಿಲ್ಲ ಕಾಯಿ?
ಮಾಡಿದ್ದೆ.
ಹಾಂ
ಆ ಮನೆ ಹತ್ರ ಮಾಡಿದಾಗ ಲಾಸ್ಟು ಕೊಳೆ ಬರೋ ವರ್ಷ ಅರವತ್ತೆರಡು ಕೆ ಜಿ ಸೊಡಿಗೆ ಆಗಿತ್ತು.
ಹಾಂ
ಅದು ಹೈಯೆಸ್ಟು ನಮ್ಮದು ಇಷ್ಟೊತ್ತಿನೊಳಗೆ.
ಹಾಂ ಹಾಂ. ಆಮೇಲೆ ಈಗಲೇ ಮಾಡ್ತಾ ಇರೋದು ನೀವು?
ಹೌದು, ಹೀಗೆ ಮಾಡ್ತೇವೆ.
ಹಾಂ. ಈಗ ಈಗ ಎಷ್ಟು ವರ್ಷ ಇತ್ತು ಇದನ್ನು ಮಾಡಲಿಕ್ಕೆ?
ಇದನ್ನು ಮಾಡ್ಲಿಕ್ಕೆ ಹತ್ತಿ ಈಗ ನಾಲ್ಕನೇ ವರ್ಷ.
ನಾಲ್ಕನೇ ವರ್ಷದಿಂದ ಮಾಡ್ತಾಯಿದ್ದೀರಿ.
ಹೌದು, ಹಾಂ, ನಾಲ್ಕು ಐದು ವರ್ಷ ಆಯಿತು ನೆಟ್ಟು.
ಹ್ಞೂ.
ಈಗ ನಾಲ್ಕು ನಾಲ್ಕು ವರ್ಷದಿಂದ ಪೀಕು ಬರಲಿಕ್ಕೆ ಶುರುವಾಗಿದೆ.
ಈಗ ಇದ್ರ ನೀವೀಗ ನಾಲ್ಕು ವರ್ಷದಿಂದ ಬೆಳೆ ತೆಗಿತಾ ಇದ್ದೀರಲ್ಲ, ನೀವು ತೆಗಿತಾ ಇದ್ದೀರಾ ಅಥವಾ ಬೆಳೆ ತೆಗಿಲಿಕ್ಕೆ ಎಷ್ಟು ವರ್ಷ?
ಹೌದು ಹೌದು, ತೆಗಿ ತೆಗಿತಾ ಇದ್ದೆ ನಾಲ್ಕು ವರ್ಷ ಆಯ್ತು.
ಹಾಂ. ಈಗ ನಿಮ್ಮದು ಎಷ್ಟು ಈ ವರ್ಷ ಎಷ್ಟು ಬರ್ಬೋದು ಇಳುವರಿ ಅಂತೇಳಿ ಅಂದಾಜಿದೆ
ಈಗ ಈಗ ಹೂವು ಆಗ್ತಾ ಇದ್ದಿದ್ದು ನೋಡ್ರಿ ಒಂದು ಇಪ್ಪತ್ತೈದು ಕೆ ಜಿ ಬರ್ಬೋದು ಈ ವರ್ಷ.
ಈ ವರ್ಷ? ಹಾಂ ಹಾಂ
ಕಳೆದ ವರ್ಷ ಐದು ಕೆ ಜಿ ಆಗಿತ್ತು. ಅದಕ್ಕೂ ಹಿಂದೆ ಮೂರು ಕೆ ಜಿ ಆಗಿತ್ತು, ಎರಡು ಕೆ ಜಿನೂ ಆಗಿತ್ತು.
ಹಾಂ ಹಾಂ.
ಫಸ್ಟ್ ವರ್ಷ ನಾಲ್ಕುನೂರ ಮೂವತ್ತು ಗ್ರಾಮ್ ಸೊಡಿಗೆ ಆಗಿತ್ತು.
ಓಹೋ.
ಆ ವರ್ಷ ದರ ಹದಿನೈದು ಹದಿನಾಲ್ಕು ನೂರು ರೂಪಾಯಿ ದರ ಇತ್ತು.
ಹಾಂ
ಆನಂತರ ಕಡಿಮೆ ಆಗ್ತಾ ಬಂತು. ಈ ವರ್ಷ ಐದುನೂರು ರೂಪಾಯಿಗೆ ಮಾರಿದ್ದೇನೆ.
ಹಾಂ. ಈಗ ಬರೋ ವರ್ಷ ಏನಾಗ್ತದೆ ನೋಡಬೇಕಾಗಾದ್ರೆ.
ನೋಡಬೇಕು.
ಐದು ವರ್ಷಗಳ ಹಿಂದೆ ಇವರ ಅಣ್ಣ ನೀಡಿದ ನಾಲ್ಕು ವೆನಿಲ್ಲಾ ಕಟಿಂಗ್ಸ್ಗಳು ಇಂದು ನೂರೈವತ್ತಕ್ಕೂ ಹೆಚ್ಚು ಬಳ್ಳಿಗಳಾಗಿ ಹೂ ಬಿಡುತ್ತಿವೆ. ವೆನಿಲ್ಲಾ ಹೂವುಗಳಿಗೆ ಬೆಳಗ್ಗೆ ಬೇಗನೆ ಕೃತಕ ಪರಾಗಸ್ಪರ್ಶ ಮಾಡಬೇಕಾಗುತ್ತದೆ. ಹನ್ನೊಂದು ಗಂಟೆಯ ನಂತರ ಪರಾಗಸ್ಪರ್ಶ ಮಾಡಿದರೆ ಉತ್ತಮ ಇಳುವರಿ ಪಡೆಯಲು ಸಾಧ್ಯವಾಗುವುದಿಲ್ಲ.
ನಮ್ಗೆ ಈ ಹೂವಿಗೆ ಪರಾಗಸ್ಪರ್ಶ ಮಾಡೋದು, ಪಾಲಿನೇಷನ್ ಮಾಡೋದು ಸ್ವಲ್ಪ ಹೇಳ್ಕೊಡಿ ನೋಡುವ.
ಅದರಲ್ಲಿ ಏನೂ ವಿಶೇಷತೆ ಏನಿಲ್ಲ.
ಹಾಂ
ಈ ಹೂವನ್ನು ಹೀಗೆ ಮ್ಯಾಲಿನ ಮೂರು ಎಸಳನ್ನು ಹೀಗೆ ಹಿಡಿದು ಈ ಕೆಳಗಿನ ಇದನ್ನು ಕೆಳಗೆ ಸರಿಸ್ಬೇಕು.
ಹಾಂ ಹಾಂ
ಇಲ್ಲೊಂದು ನಾಲಿಗೆ ಟೈಪ್ ಇರ್ತದೆ, ಅದನ್ನು ಹೀಗೆ ಮೇಲೆ ಎತ್ತಿ ಇದನ್ನು ಅಕ್ಸಿದ್ರೆ ಆಯಿತು,
ಹಾಂ ಹಾಂ ಅವಾಗ ಅದು ಪರಾಗಸ್ಪರ್ಶ ಕ್ರಿಯೆ ಮುಗ್ದಂಗೆ ಆಯ್ತು ಇದು.
ಇಷ್ಟೇ. ಪರಾಗಸ್ಪರ್ಶ ಆಗ್ತದೆ, ಮುಗೀತದೆ.
ಅದಕ್ಕೇನಾದ್ರು ಇಂತಿಷ್ಟು ಹೊತ್ತಿಗೆ ಮಾಡ್ಬೇಕೇನು ಉಂಟಾ?
ಬೆಳಗಿನ ಟೈಮು ಭಾಳ ಬಿಸಿಲು ಆದರೆ ನಿಲ್ಲುವ ಪ್ರಮಾಣ ಕಡಿಮೆ ಆಗ್ತದೆ.
ಹಾಂ,
ಸ್ವಲ್ಪ ಬೆಳಗ್ಗೆ ಏಳರಿಂದ ಹನ್ನೊಂದು ಗಂಟೆ ಒಳಗೆ ಮಾಡಿದರೆ ಅನುಕೂಲ.
ಚಲೋ ಆಗ್ತದೆ.
ಹ್ಞೂ.
ಸುಬ್ಬಣ್ಣನವರಿಗೆ ಎರಡು ಕಡೆ ಭತ್ತದ ಗದ್ದೆಗಳಿವೆ. ಮಳೆಗಾಲದಲ್ಲಿ ಇಲ್ಲಿ ಭತ್ತವನ್ನು ಮಾತ್ರ ಬೆಳೆಯುತ್ತಾರೆ. ಬೇಸಿಗೆಯಲ್ಲಿ ತಮ್ಮ ಗದ್ದೆಯ ಒಂದಿಷ್ಟು ಜಾಗದಲ್ಲಿ ಮನೆ ಖರ್ಚಿಗೆಂದು ಉದ್ದು, ಬವಡೆ, ಹುರುಳಿ ಮೊದಲಾದ ದ್ವಿದಳ ಧಾನ್ಯದ ಗಿಡಗಳನ್ನು ಬೆಳೆಸುತ್ತಾರೆ. ದನಗಳ ಮೇವಿಗೆಂದು ಮೇವಿನ ಜೋಳ, ಸನ್ನೆಂಪು ಗಿಡಗಳನ್ನು ಬೆಳೆಸುತ್ತಾರೆ. ಉತ್ತಮ ಬೆಳೆ ಬಂದ ವರ್ಷ ಉದ್ದು, ಬವಡೆ ಮೊದಲಾದ ದ್ವಿದಳ ಧಾನ್ಯಗಳನ್ನು ಮನೆಗುಳಿಸಿಕೊಂಡು ಕ್ವಿಂಟಾಲುಗಟ್ಟಲೆ ಮಾರಾಟ ಮಾಡುವುದೂ ಇದೆ. ಕೆಲವು ಸಲ ವಾತಾವರಣ ವೈಪರೀತ್ಯ, ಅಕಾಲಿಕ ಮಳೆಯಿಂದಾಗಿ ಧಾನ್ಯಗಳ ಬೆಳೆ ನಾಶವಾಗುವುದೂ ಇದೆ.
ದನ ನಮ್ಮದು ಕೊಟ್ಟಿಗೆ ಇದೆ, ಎರಡು ಎಮ್ಮೆ, ಅದಕ್ಕೆ ಒಂದು ಮೂರು ಕರ ಉಂಟು.
ಹಾಂ ಹಾಂ
ನಂತರ ನಮ್ಮದು ಜರ್ಸಿ ಆಕಳಿಲ್ಲ, ಕಂಟ್ರಿ ಆಕಳು ಒಂದು ನಾಲ್ಕಿದ್ದಾವೆ.
ಹಾಂ ಹಾಂ ಒಟ್ಟು ಹಾಲು ಡೈರಿ ಕೊಡ್ತೀರಾ ಅಥವಾ ನೀವು?
ಹೌದು. ಹಾಂ, ಆ ಕಂಟ್ರಿ ಆಕಳ ಹಾಲು ಮನೆಗೆ ಉಂಟು, ಒಂದೇ ಆಕಳು ಕೊಡೋದು.
ಹಾಂ
ಎಮ್ಮೆ ಹಾಲನ್ನು ಡೈರಿಗೆ ಕೊಡ್ತೇನೆ,
ಹಾಂ ಅದನ್ನ ಮನೆ ಬಳಕೆಗೆ ಬಳಸೋದಿಲ್ವಾ? ಎಮ್ಮೆ ಬಳಸಿ ಹೆಚ್ಚಿದ್ದು
ಬಳಸ್ತೇನೆ. ಮನೆ ಬಳಕೆ ಹೆಚ್ಚಾಗಿ ಡೆ ಹೆಚ್ಚಾದಷ್ಟು ಡೈರಿಗೆ ಕೊಡೋದು.
ಡೈರಿಗೆ ಕೊಡ್ತೀರಿ.
ಹ್ಞೂ.
ಈಗ ನೀವು ಗೊಬ್ಬರ ಹಾಗಾದರೆ ನಿಮ್ಗೆ ತೋಟಕ್ಕೆಲ್ಲ ಸುಮಾರು ಸಾಕಾಗ್ಬೋದು.
ಹಾಂ, ಮನೆ ಹತ್ರಿನ ತೋಟಕ್ಕೆ ನಾವು ತರಿಸೋದಿಲ್ಲ, ಈಗ ಇಲ್ಲಿ ಮಾತ್ರ ನಾವು ತರಿಸೋದು.
ಹಾಂ, ಈಗ ಇಲ್ಲಿ ಪ್ಲಾಟಿಗೆ ನೀವು ಗೊಬ್ಬರ ತರಿಸ್ತೀರಿ, ತರಿಸಿ ಇದ್ರ ಮಾಡ್ತೀರಿ.
ಹಾಂ, ಗೊಬ್ಬರ ತರಿಸ್ತೇನೆ. ಹೌದು.
ನೀವು ಇದಕ್ಕೆ ಏನೇನು ಗೊಬ್ಬರ ಏನೇನು ಹಾಕ್ತೀರಿ ನೀವು? ಈಗ ಅಡಿಕೆ ತೋಟಕ್ಕೆ ಏನು ಗೊಬ್ಬರ, ಎಷ್ಟು ಗೊಬ್ಬರ ಹಾಕ್ತೀರಿ?
ಈಗ ನಾವು ಯಾವುದೇ ಫರ್ಟಿಲೈಸರ್ ಉಪಯೋಗ ಮಾಡೋದಿಲ್ಲ, ಏನಿದ್ದರೂ ಸಗಣಿ ಗೊಬ್ಬರ ಅಷ್ಟೇ ನಾವು ಹಾಕೋದು.
ಹಾಂ ಹಾಂ ಅಂದರೆ ಈಗ ಒಂದು ಗಿಡಕ್ಕೆ ಹೇಗೆ ಹೇಗೆ ಹಾಕ್ತೀರಿ ನೀವು?
ಈಗ ನಾವು ಎರಡು ಗಿಡಕ್ಕೆ ಒಂದು ಹೆಡಿಗೆಯನ್ನು ಒಂದು ಎರಡು ಗಿಡಕ್ಕೆ ಹಾಕ್ತೇನೆ.
ಅಂದರೆ ಒಂದು ಐವತ್ತು ಕೆ ಜಿ ಗೊಬ್ಬರ ಎರಡು ಗಿಡ ಎರಡು ಗಿಡಕ್ಕೆ ಹಾಕ್ತೀರಿ,
ಹಾಂ, ಎರಡು ಇಪ್ಪತ್ತೈದು ಕೆ ಜಿ ಲೆಕ್ಕದ ಎರಡು ಗಿಡಕ್ಕೆ ಬರ್ತದೆ. ಇಪ್ಪತ್ತೈದು ಒಂದು ಕೆ ಗಿಡಕ್ಕೆ ಇಪ್ಪತ್ತೈದು ಕೆ ಜಿ ಲೆಕ್ಕ ಬರ್ಬೋದು.
ಬರ್ತದೆ.
ಹ್ಞೂ.
ನೀವು ಅದಲ್ಲದೆ ಮತ್ತು ಬೇರೆ ಯಾವ ಗೊಬ್ಬರನೂ ಕೊಡೋದಿಲ್ಲ.
ಇಲ್ಲ
ಈ ವೆನಿಲಕ್ಕೆ ಯಾವ್ದಾದ್ರು ಗೊಬ್ಬರ ಕೊಡ್ತೀರಾ ನೀವು?
ಇಲ್ಲ, ಅದಕ್ಕೆ ಏನು ಸ್ಪೆಷಲ್ ಇಲ್ಲ.
ಹಾಂ
ಅಡಿಕೆ ಮರದ್ದೇ ಈಗ ವೆನಿಲಾ ಬಳ್ಳಿ ಇದ್ದ ಮರಕ್ಕೆ ಸ್ವಲ್ಪ ಜಾಸ್ತಿ ಬೀಳ್ತದೆ ಅದು.
ಹಾಂ ಮತ್ತೊಂದು ಐದು ಕೆ ಜಿ ಜಾಸ್ತಿ ಕೊಟ್ಬಿಡ್ತೀರಿ.
ಹಾಂ, ಐದು ಕೆ ಜಿ ಜಾಸ್ತಿ ಬೀಳ್ತದೆ.
ಕಾಳು ಮೆಣಸಿನ ಬಳ್ಳಿಗೆ?
ಕಾಳು ಮೆಣಸಿನ ಬಳ್ಳಿಗೂ ಅಷ್ಟೇ, ಈಗ ಎಲ್ಲ ಮರಕ್ಕೂ ಏನು ಕಾಳು ಮೆಣಸಿನ ಬಳ್ಳಿ ಇಲ್ಲ.
ಹಾಂ ಹಾಂ
ಅದು ಇದ್ದ ಬಳ್ಳಿಗೆ ಒಂದು ಎರಡು ಕೆ ಜಿ ಮೂರು ಕೆ ಜಿ ಹೆಚ್ಚಿಗೆ ಬ ಹಾಕಿ ಇದು ಮಾಡಿದರೆ ಆಯಿತು.
ಮತ್ತು ಈ ವೆನಿಲಕ್ಕಾಗಲಿ ಕಾಳು ಮೆಣಸಿಗಾಗಲಿ ಯಾವ್ದಾದ್ರು ಸ್ಪ್ರೇ ಗೀ ಮಾಡೋದು ಉಂಟಾ ನಿಮ್ಮದು ಎಕ್ಸ್ಟ್ರಾ ಆಗಿ?
ಇಲ್ಲ, ಯಾವ ಸ್ಪ್ರೇನೂ ಇನ್ನೂವರೆಗೆ ಏನೂ ಮಾಡಲಿಲ್ಲ ನಾನು.
ಯಾವುದೂ ಇಲ್ಲ, ಯಾವುದೂ ಮಾಡಲಿಲ್ಲ. ಅದು ಹೇಗಿದೆಯೋ ಹಾಗೆ.
ಹೌದು, ಯಥಾಸ್ಥಿತಿ ಅದು ಇದರಲ್ಲೇ ನ್ಯಾಚುರಲ್ಲಾಗಿ ಬೆಳಿಬೇಕು ಅನ್ನೋದೇ ನಮ್ಮ ಇದು.
ಹಾಗಾಗಿ ನೀವೆಲ್ಲ ನ್ಯಾಚುರಲ್ ಆಗೇ ಬೆಳೀತಾ ಇದ್ದೀರಿ.
ಹೌದೌದು ಹೌದು.
ಈ ಕಬ್ಬಿಗೆ
ಕಬ್ಬಿಗೂ ಸಗಣಿ ಗೊಬ್ಬರನೇ, ಮತ್ತು ಯಾವುದೇ ಗೊಬ್ಬರ ಹಾಕೋದು ಇಲ್ಲ, ಹಾಕೋದಿಲ್ಲ.
ಬೇರೆ ಯಾವುದೇ ಇದ್ರ ಗೊಬ್ಬರ ಹಾಕೋದಿಲ್ಲ.
ಇವರ ದನದ ಕೊಟ್ಟಿಗೆಯಲ್ಲಿ ಎರಡು ಎಮ್ಮೆ, ಮೂರು ಕರು, ನಾಲ್ಕು ಹೊಳ್ಳಿ ಹಸುಗಳು ಸೇರಿ ಒಟ್ಟು ಒಂಬತ್ತು ನಗಗಳಿವೆ. ಹಸುಗಳನ್ನು ಹಗಲು ಮೇವಿಗೆ ಬಿಟ್ಟರೆ ಎಮ್ಮೆಗಳನ್ನು ಕೊಟ್ಟಿಗೆಯಲ್ಲಿ ಕಟ್ಟಿಯೇ ಸಾಕಲಾಗುತ್ತದೆ. ಹಾಲನ್ನು ಡೇರಿಗೆ ಹಾಕುವ ಪದ್ಧತಿ ಇದ್ದು ಮನೆಗೆ ಉಳಿಸಿಕೊಂಡು ಮಿಕ್ಕಿದ ಹಾಲನ್ನು ಮಾತ್ರ ಡೇರಿಗೆ ಹಾಕಲಾಗುತ್ತದೆ.
ನೀವಿಲ್ಲಿ ಅಡಿಕೆ ತೋಟದಲ್ಲಿ ನೀವು ಕಾಳುಮೆಣಸಿನ ಬಳ್ಳಿ ಮಾಡಲಿಲ್ವಾ?
ಮಾಡಿದ್ದೆ. ಇಲ್ಲಿ ಕಾಳುಮೆಣಸಿನ ಬಳ್ಳಿ ಎಂಟುನೂರು ಬಳ್ಳಿಯನ್ನು ಮಾಡಿ ಅದು ಉತ್ತಮ ರೀತಿಯಲ್ಲೇ ಆಗಿತ್ತು.
ಹಾಂ ಹಾಂ
ಈ ಕಟ್ಟೆಯ ಇದರಲ್ಲಿ ಒಂದೇ ವರ್ಷ ಈಗ ನಾಲ್ಕು ಬಳ್ಳಿ ಉಂಟು ಎಂಟುನೂರು ಬಳ್ಳಿಯಲ್ಲಿ.
ಹಾಂ ಹಾಂ
ಒಂದೇ ವರ್ಷ ಏಳ್ನೂರ ತೊಂಬತ್ತು ಬಳ್ಳಿ ಹೋಯಿತು, ಸತ್ತೋಗ್ಬಿಡ್ತು.
ಸತ್ತೋಗ್ಬಿಡ್ತು. ಹಾಂ,
ಆ ನಂತರ ನಾನು ವೆನಿಲಾದ ಬಗ್ಗೆ ಮತ್ತೆ ಹನಿ ಆಸಕ್ತಿ ವಹಿಸಿ ಆ ಮೆಣಸು ಹೋದಲ್ಲ ಅಷ್ಟು ಮರಕ್ಕೆ ನೆಡಬೇಕು ಅನ್ನೋ ತೀರ್ಮಾನ ತಗೊಂಡು ಈಗ ಕಟಿಂಗ್ ಮಾಡಿ ಎಲ್ಲದೂ ನೆಡ್ತಾ ಇದ್ದೇನೆ.
ನಿಮಗೆ ಈ ಕ ಮೆಣಸಿನ ಕಾಳು ಮೆಣಸಿನ ಆಸಕ್ತಿ ಹೋಗ್ಬಿಡ್ತಾ ಅದ್ರ ನಂತರದಲ್ಲಿ?
ಹಾಂ, ಕಾಳು ಮೆಣಸಿನ ಆಸಕ್ತಿ ಹೋಯ್ತು.
ಈಗ ನಿಮ್ಮದು ಈಗ ಎರಡು ಮೂರು ಕಡೆ ತೋಟ ಇದೆ ಅಲ್ವಾ?
ಹೌದು.
ಈಗ ಅಲ್ಲಿ ಬೇರೆ ಕಡೆ?
ಬೇರೆ ಕಡೆ ಮೆಣಸು ಇದೆ ಅಲ್ಲಿ.
ಹಾಂ,
ವೆನಿಲಾ ಒಂದು ಬದಿಗೆ ಒಂದು ಎರಡು ಬಳ್ಳಿ ಇದೆ ಅಷ್ಟೇ, ಬಾಕಿ ಎಲ್ಲ ಕಾಳು ಮೆಣಸೇ ಇದೆ.
ಬಾಕಿ ಎಲ್ಲ ಕಾಳು ಮೆಣಸು ಮಾಡಿದ್ದೀರಿ. ಇಲ್ಲಿ ಮಾತ್ರ ನೀವು ವೆನಿಲಾನೇ ಮಾಡಿದ್ದೀರಿ.
ಹೌದು ಹೌದು ಹೌದು.
ಈ ಎಲ್ಲಿ ಇಲ್ಲಿ ಈ ಪ್ಲಾಟ್ನಲ್ಲಿ.
ಈ ಈ ಪ್ಲಾಟಲ್ಲಿ
ಈಗ ನಿಮ್ಮದು ಇದು ಬಿಟ್ಟು ಗದ್ದೆ ಎಷ್ಟಿದೆ?
ಇಲ್ಲಿ ಇಲ್ಲೇ ನಾಲ್ಕು ಎಕರೆ ಗದ್ದೆ ಇದೆ.
ಹ್ಞೂ,
ಅಲ್ಲಿ ಮನೆ ಹತ್ರ ಒಂದೂವರೆ ಒಂದೂವರೆ ಎಕರೆ ಗದ್ದೆ ಇದೆ.
ಅಂದರೆ ಐದೂವರೆ ಎಕರೆ ಗದ್ದೆ ಆಯಿತು.
ಹಾಂ,
ಒಟ್ಟು ಭತ್ತ ಎಷ್ಟು ಮಾಡ್ತೀರಿ ನೀವು?
ಭತ್ತ ಇಲ್ಲೊಂದು ಎಂಬತ್ತು ಚೀಲ ಭತ್ತ ಆಗ್ತದೆ.
ಹಾಂ,
ಅಲ್ಲಿ ಮನೆ ಹತ್ರ ಒಂದೂವರೆ ಎಕರೆಗೆ ಒಂದು ನಲ್ವತ್ತು ಚೀಲ ಭತ್ತ ಆಗ್ತದೆ.
ಒಂದು ಒಂದು ನೂರಿಪ್ಪತ್ತು ಕ್ವಿಂಟಲ್ ಭತ್ತ ಬೆಳಿತೀರಿ, ಚೀಲ ಭತ್ತ ಬೆಳಿತೀರಿ.
ಹ್ಞೂ, ನೂರ ಇಪ್ಪತ್ತು ಚೀಲ. ಹ್ಞೂ,
ಅದಲ್ಲದೆ ನೀವು ಈಗ ಧಾನ್ಯ ಧಾನ್ಯ ಗಿನ್ಯ ಹಾಕ್ತೀರಾ ಗದ್ದೆಯಲ್ಲಿ?
ಹೌದು.
ಹಾಂ
ಈ ಬೇಸಿಗೆಯಲ್ಲಿ ನಾವು ಉದ್ದು, ಬೌಡೆ, ಸಣ್ಣಂಪು ಮತ್ತು ಮೇವಿನ ಜೋಳ, ಹುರುಳಿಯನ್ನು ಹಾಕ್ತೇನೆ.
ಹಾಂ ಹಾಂ ಎಲ್ಲಿ ಇಲ್ಲಿ ಹಾಕ್ತೀರಿ? ಈ ಪ್ಲಾಟ್ನಲ್ಲಿ ಹಾಕ್ತೀರಾ? ಅಲ್ಲ, ಅಲ್ಲಿ ಮನೆ ಹತ್ರ ಪ್ಲಾಟ್ನಲ್ಲಿ ಹಾಕ್ತೀರಿ.
ಇಲ್ಲ, ಅಲ್ಲಿ ಹಾಕ್ತೇನೆ. ಅಲ್ಲ, ಹಾಂ, ಮನೆ ಹತ್ರ ಹಾಕ್ತೇನೆ.
ಅದಲ್ಲದೆ ನಿಮ್ದು ಒಟ್ಟು ತೋಟ ಎಷ್ಟಿದೆ ನಿಮ್ಮದು?
ತೋಟ ಅಲ್ಲಿ ಮನೆ ಹತ್ರ ಎರಡು ಎರಡು ಕಡೆ ಇದೆ. ಎರಡು ಸೇರಿ ಒಂದೂವರೆ ಎಕರೆ ಆಗ್ತದೆ. ಈಗ ಇಲ್ಲಿ ಹಳೇದು ಒಂದು ಎಕರೆ ತೋಟ ಇದೆ.
ಹಾಂ,
ಮತ್ತು ಈಗ ಎಕ್ಸ್ಟೆನ್ಷನ್ ಮಾಡಿ ಎರಡು ಎಕರೆ ತೋಟವನ್ನು ನೆಟ್ಟಿದ್ದೇನೆ. ಈ ವರ್ಷ ಇನ್ನು ಒಂದೊಂದು ಗಿಡಕ್ಕೆ ಬರ್ತಾ ಉಂಟು ಪ್ರೋಗ್ರೆಸ್.
ಈಗ ನಿಮ್ಮ ಅನುಭವದಲ್ಲಿ ಈಗ ಇಲ್ಲಿ ಕಾಳು ಮೆಣಸಿನಕ್ಕಿಂತ ವೆನಿಲಾನೇ ಚೆನ್ನಾಗಿರ್ತದೆ ಅಂತ ನೀವು?
ಹಾಂ, ಇಲ್ಲಿ ಕಾಳುಮೆಣಸು ಆಗಿತ್ತು, ಆದರೆ ರೋಗದ ಇದರಿಂದ ಎಲ್ಲ ಹೋಗೋಯ್ತು.
ಹಾಂ, ಹಾಗಾಗಿ
ಹಾಗಾಗಿ ಇದನ್ನೇ ಮಾಡ್ತಾ ಇದ್ದೇನೆ ಈಗ ವೆನಿಲ್ಲ.
ಹಾಂ ಹಾಂ ಇದು ನೀವು ಬೆಳಗ್ಗೆ ಬೇಗ ಬಂದು ಇಲ್ಲಿ ಕೆಲಸ ಶುರು ಮಾಡಬೇಕು ಪಾಲಿ.
ಹೌದು ಹೌದು. ಪಾಲಿನೇಷನ್ನು ಮಾಡೋ ಟೈಮ್ನಲ್ಲಿ ಈಗೊಂದು ಎರಡು ತಿಂಗಳ, ಎರಡೂವರೆ ತಿಂಗಳ ಡೈಲಿ ಬೆಳಗ್ಗೆ ಮುಂಚೆ ಬಂದು ಪಾಲಿನೇಷನನ್ನು ಮಾಡಬೇಕಾಗ್ತದೆ.
ಹಾಂ ಹಾಂ ಇದಕ್ಕೆ ಯಾವ್ದಾದ್ರು ರೋಗ ಈಗ ಬರ್ತದೆಯಾ ಇದಕ್ಕೆ?
ಇಷ್ಟೊತ್ತಿನವರೆಗಿಲ್ಲ, ಇನ್ನು ಮೇಲೆ ನೋಡಬೇಕು.
ಹಾಂ,
ಈ ಇಷ್ಟೊತ್ತಿನವರೆಗೆ ಯಾವುದೇ ಬಳ್ಳಿಗೆ ಬರಲಿಲ್ಲ, ರೋಗ ಇಲ್ಲ.
ಈ ರೋಗ ಇಲ್ಲ. ಅದು ಬಿಟ್ಟು ಇದೀಗ ಈಗ ನಿಮ್ಮದು ಕಾಳುಮೆಣಸು, ವೆನಿಲಾ ಮತ್ತು ಅಡಿಕೆ ಬಿಟ್ಟು ನೀವು ಜೇನು ಸಾಕಣೆನೂ ಮಾಡ್ತಾ ಇದ್ದಿದ್ದು ಗೊತ್ತಾಯಿತು.
ಹ್ಞೂ, ಹೌದು ಹೌದು.
ಎಷ್ಟು ಜೇನಿದೆ ನಿಮ್ಮದು?
ಈಗ ನಮ್ಮದೊಂದು ಎಂಟು ಪೆಟ್ಟಿಗೆ ಇದೆ ಈಗ.
ಹಾಂ
ಈಗ ಅಷ್ಟೇ ಸ್ಟಾರ್ಟ್ ಮಾಡಿದ್ದೇನೆ, ಈಗ ಎರಡನೇ ವರ್ಷ.
ಹಾಂ ಹಾಂ
ಇಲ್ಲೊಂದು ಎರಡು ಪೆಟ್ಟಿಗೆ ಉಂಟು, ಅಲ್ಲಿ ಮನೆ ಹತ್ರ ಒಂದು ಆರು ಪೆಟ್ಟಿಗೆ ಉಂಟು.
ಹಾಂ, ಏನು ವ್ಯಾಪಾರ ಮಾಡ್ತಾ ಮಾರಾಟ ಮಾಡ್ತಾ ಇದ್ದೀರೇನು ಅಥವಾ?
ಇಲ್ಲ, ಮಾರಾಟ ಮಾಡಲಿಲ್ಲ ಇನ್ನು.
ಹಾಂ
ಈಗ ಇದು ಮಾಡಬೇಕು.
ಹಾಂ, ಈಗ ನೀವು ಸದ್ಯ ಈಗ ಸಾಕಣೆ ಮಾಡ್ತಾ ಇದ್ದೀರಿ, ತುಪ್ಪ ತೆಗಿತಾ ಇದ್ದೀರಿ, ತಿಂದಿದ್ದು ಮನೇಲಿ ತಿಂತಾ ಇದ್ದೀರಿ.
ಹೌದು, ಸಾಕಣೆ ಮಾಡ್ತಾಯಿದ್ದೇವೆ. ಹೌದು, ತೆಗಿ ಹಾಂ, ಮನೇಲಿ ತಿಂತಾ.
ಸಗಣಿ ಗೊಬ್ಬರವನ್ನಷ್ಟೇ ತಮ್ಮ ಹೊಲಕ್ಕೆ ಹಾಕುವ ಇವರು ಯಾವುದೇ ರಾಸಾಯನಿಕ ಗೊಬ್ಬರವನ್ನು ಬಳಕೆ ಮಾಡುವುದಿಲ್ಲ. ಸಗಣಿ ಗೊಬ್ಬರವನ್ನು ಅಡಿಕೆ ಮರದ ಸುತ್ತ ರಿಂಗ್ ಮಾಡಿ ಹಾಕುತ್ತಾರೆ. ನಂತರ ಅದಕ್ಕೆ ಮುಚ್ಚಿಗೆ ಮಾಡುತ್ತಾರೆ. ಎಕರೆಗೆ ಸರಾಸರಿ ಹದಿನೈದು ಕ್ವಿಂಟಲ್ ಅಡಿಕೆ ಉತ್ಪನ್ನ ಪಡೆಯುವ ಇವರು ಸುಮಾರು ಐದು ಎಕರೆ ಗದ್ದೆಯಲ್ಲಿ ನೂರಿಪ್ಪತ್ತು ಚೀಲ ಭತ್ತ ಬೆಳೆಯುತ್ತಾರೆ. ಕಬ್ಬು ಆಲೆ ಮನೆಗೆ ಬಂದವರಿಗೆಲ್ಲ ಹಾಲು ಕುಡಿಸಿ ಬಿಸಿ ಬೆಲ್ಲ ತಿನ್ನಿಸಿ ಉಳಿದದ್ದು ಮನೆಯ ಖರ್ಚಿಗೆ ಸಾಕಾಗುತ್ತದೆ. ತಂದೆ, ತಾಯಿ, ಮಡದಿ ಮತ್ತು ಇಬ್ಬರು ಮಕ್ಕಳೊಂದಿಗೆ ಇವರು ವಾಸವಿರುವುದು ಉತ್ತರ ಕನ್ನಡ ಜಿಲ್ಲೆ ಯಲ್ಲಾಪುರ ತಾಲೂಕು ಉಮ್ಮಚಿ ಪಂಚಾಯತ್ ವ್ಯಾಪ್ತಿಯ ಕನೇನಹಳ್ಳಿಯಲ್ಲಿ.